ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಬಹಳಷ್ಟು ಜನ ಜಾತಕನ ತೋರಿಸಿದಾಗ ನಿಮಗೆ ಮಾತೃದೋಷ ಅಥವಾ ಮಾತೃಶಾಪ ಇದೆ, ಪಿತೃದೋಷ ಅಥವಾ ಪಿತೃಶಾಪ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಸರಳವಾಗಿ ಯಾವ ರೀತಿ ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೋದು ಅನ್ನೋದೇ ಇವತ್ತಿನ ಕಾನ್ಸೆಪ್ಟ್. ಪೂರ್ತಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ವಿಷಯಗಳನ್ನು ಪೂರ್ತಿಯಾಗಿ ನೋಡಿದಾಗ ನಾವು ಯಾವ ರೀತಿ ಮಾಡಬೇಕು ಅನ್ನೋದು ಅರ್ಥ ಆಗುತ್ತೆ. ಪಿತೃದೋಷ ಮತ್ತು ಮಾತೃದೋಷ, ಪಿತೃಶಾಪ ಮಾತೃಶಾಪ ಇದೆರಡು ಒಂದೇನೆ. ಇದನ್ನು ಪರಿಹಾರ ನಾವು ಸರಳವಾಗಿ ಹೇಗೆ ಮಾಡ್ಕೊಳ್ಬೋದು ಅನ್ನೋದು ಇವತ್ತಿನ ಒಂದು ವಿಡಿಯೋ ಕಂಟೆಂಟ್. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಪಿತೃದೋಷ ಭಾಳಷ್ಟು ಜನ ಎಲ್ಲರ ಜಾತಕ ತೋರಿಸಿದಾಗ ಮನೆಯಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ, ಮತ್ತು ಯಾರಿಗೋ ಮದುವೆಯಾಗಿ ಬಹಳ ವರ್ಷಗಳಾದರೂ ಮಕ್ಕಳಿಲ್ಲ, ಈ ಎಲ್ಲದಕ್ಕೆ ಪಿತೃದೋಷ ಕಾರಣ ಅಂತ ಒಂದಿಷ್ಟು ಜನ ಹೇಳ್ತಾರೆ. ಐದನೇ ಮನೆಯಲ್ಲಿ ರಾಹುವಿನ ಜೊತೆ ಸೂರ್ಯ ಇದ್ದಾಗ ಮಕ್ಕಳಾಗುವಂಥ ಸಾಧ್ಯತೆಗಳು ನಿಧಾನ ಅಂತಲೂ ಕೂಡ ನಿಧಾನ ಅಂತಲೂ ಕೂಡ ಕೆಲವೊಂದು ಸಲ ಹೇಳ್ತಾರೆ. ಆದರೆ ಒಂಬತ್ತನೇ ಮನೆ ನಮ್ಮ ಲಗ್ನದಿಂದ, ಜಾತಕದಲ್ಲಿ ಪ್ರತಿಯೊಬ್ಬರ ಜಾತಕದಲ್ಲಿ ಲಗ್ನದಿಂದ ಒಂಬತ್ತನೇ ಮನೆ ತಂದೆಯ ಸ್ಥಾನ, ನಾಲ್ಕನೇ ಮನೆ ತಾಯಿಯ ಸ್ಥಾನ. ಬಹಳ ಮುಖ್ಯವಾಗಿ ಒಂಬತ್ತನೇ ಮನೆಯಲ್ಲಿ ರಾಹು ಮತ್ತು ಸೂರ್ಯ ಇದ್ದಾಗ ಅಥವಾ ಶನಿ ಮತ್ತು ಸೂರ್ಯ ಇದ್ದಾಗ, ಮತ್ತು ಐದನೇ ಮನೆಯಲ್ಲಿ ರಾಹು ಮತ್ತು ಗುರು, ಐದು ಆರು ಏಳನೇ ಮನೆಯಲ್ಲಿ ಲಗ್ನದಿಂದ ರಾಹು ಮತ್ತು ಗುರು ಇದ್ದಾಗ ಅದಕ್ಕೆ ಸೂರ್ಯನ ದೃಷ್ಟಿ ಏನಾದರೂ ಇದ್ದರೆ ಅವಾಗಲೂ ಕೂಡ ಅದನ್ನು ಪಿತೃಶಾಪ, ಅದಕ್ಕೆ ಏನು ತೊಂದರೆಗಳಾಗ್ತಾ ಇದೆ ಅಂತ ಪರಿಗಣಿಸ್ತಾರೆ. ಈಗ ಅದರ ಜೊತೆಗೆ ಮಾತೃಶಾಪ, ಮಾತೃಶಾಪ ಏನು? ಲಗ್ನದಿಂದ ನಾಲ್ಕನೇ ಮನೆ ತಾಯಿಯ ಸ್ಥಾನ. ಸೊ ನಾಲ್ಕನೇ ಮನೆಯಲ್ಲಿ ಚಂದ್ರನ ಜೊತೆಗೆ ರಾಹು ಕೇತು ಇರ್ತಕ್ಕಂಥದ್ದು ಅಥವಾ ಶನಿ ಇರ್ತಕ್ಕಂಥದ್ದು ಕೂಡ ಕೆಲವರು ಮಾತೃಶಾಪ ಅಂತ ಹೇಳ್ತಾರೆ. ಈ ರೀತಿಯಾಗಿ ಮಾತೃಶಾಪ ಮತ್ತು ಪಿತೃಶಾಪಗಳನ್ನು ಕನ್ಸಿಡರ್ ಮಾಡ್ತಾರೆ. ಆದರೆ ಅದರ ಪ್ರಭಾವ ಎಷ್ಟಿರುತ್ತೆ ಅನ್ನೋದು ನಾವು ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಹೋಗಿ ನೋಡಬೇಕು. ಯಾಕೆಂದರೆ ಪಿತೃದೋಷ, ಮಾತೃಶಾಪ ಅಥವಾ ಪಿತೃಶಾಪ ಅನ್ನೋವಂಥದ್ದು ನಿವಾರಣೆ ಮಾಡೋದಕ್ಕೆ ಪರಿಪೂರ್ಣವಾಗಿ ಡಿಗ್ರಿ ವೈಸಲ್ಲೂ ಕೂಡ ನಾವು ಲೆಕ್ಕಾಚಾರನ ಮಾಡಿ ಆ ನಂತರದಲ್ಲಿ ಯಾವ ಗ್ರಹ ಯಾವ ಮನೆಯಲ್ಲಿದೆ ಅದರ ಫಲಗಳನ್ನು ಜಾಸ್ತಿ ಕೊಡುತ್ತೆ. ಇದು ಇರ್ತಕ್ಕಂಥ ಸೂತ್ರ. ಏನು ಮಾಡಬೇಕು? ಪಿತೃಶಾಪ ಇದ್ದರೆ ಯಾರಾದರೂ ಹೇಳ್ತಾರೆ, ನೀವು ಅವಾಗ ಏನು ಗಾಬರಿ ಆಗೋ ಅಗತ್ಯ ಇಲ್ಲ. ಪಿತೃಶಾಪಕ್ಕೆ ಪ್ರತಿ ದಿವಸ ಕಾಗೆಗಳಿಗೆ ಅನ್ನನ ಆಹಾರವಾಗಿ ಕೊಡಬೇಕು. ಒಂದು ಹಿಡಿ ಅನ್ನವನ್ನು ಮಾಡಿದ ತಕ್ಷಣ ಯಾವ ವ್ಯಕ್ತಿಗೆ ಪಿತೃಶಾಪ ಅಂತ ಹೇಳ್ತಾರೆ, ಆ ಕಾಗೆಗೆ ಮನೆ ಮೇಲ್ಗಡೆ ಇಡ್ತಕ್ಕಂಥದ್ದು, ಅದು ಬಹಳ ಮುಖ್ಯವಾಗಿ ವರ್ಕ್ ಆಗುತ್ತೆ. ಎರಡನೇದು, ಗೋಧಿಯ ಹಿಟ್ಟಿನ ಉಂಡೆಗಳನ್ನು ಮಾಡಿ, ಚಿಕ್ಕ ಚಿಕ್ಕ ಉಂಡೆಗಳನ್ನು ಎಷ್ಟಾದರೂ ಮಾಡ್ಬೋದು. ಇದನ್ನು ಭಾನುವಾರ ದಿವಸ ಹರಿಯೋ ನೀರಿಗೆ, ಎಸ್ಪೆಷಲಿ ಮೀನುಗಳಿರುವಂಥ ಜಾಗದಲ್ಲಿ ಹಾಕಿದಾಗ ಪಿತೃಶಾಪ ನಿವಾರಣೆ ಆಗುತ್ತೆ. ಮೂರನೇದೇನು, ಪಿತೃಪಕ್ಷದಲ್ಲಿ ಕಡಿಮೆ ಅಂದ್ರೂ ಐದು ಜನ ಬ್ರಾಹ್ಮಣರಿಗೆ ಹೊಸ ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು, ಪಂಚೆ ಮತ್ತು ಶಲ್ಯ, ಇದ್ರ ಜೊತೆಗೆ ನಿಮ್ಮ ಕೈಲಾಗೋಷ್ಟು ದಕ್ಷಿಣೆಯನ್ನು ಕೊಡ್ತಕ್ಕಂಥದ್ದು ಶಕ್ತಿ ಇರೋರು. ಇದು ಕೂಡ ಪಿತೃಶಾಪಕ್ಕೆ ಒಳ್ಳೆ ಪರಿಹಾರ. ಯಾರು ಪಿತೃ ಕಾರ್ಯಗಳನ್ನು ಮಾಡ್ದಲೇ ಇರ್ತಾರೆ ಅವರಿಗೆ ಖಂಡಿತವಾಗ್ಲೂ ಪಿತೃಶಾಪ ಇದ್ದೇ ಇರುತ್ತೆ, ಪಿತೃದೋಷ ಇದ್ದೇ ಇರುತ್ತೆ. ಅದು ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ಪಿತೃಗಳಿಗೆ ಅಂತಲೇ ಇರುವಂಥ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂಥ ಪಿತೃಪಕ್ಷದಲ್ಲಿ ಖಂಡಿತವಾಗ್ಲೂ ಅವ್ರ ತಿಥಿಯನ್ನು ಮಾಡಲೇಬೇಕು. ನಿಮ್ಮ ತಂದೆ ಅಥವಾ ನಿಮ್ಮ ಪೂರ್ವಜರದ್ದು ಯಾರ್ದೋ ಮನೆಯಲ್ಲಿ ಸತ್ತೋಗಿರೋರ್ದು ಅಥವಾ ಕಾಲವಾಗಿರ್ತಕ್ಕಂಥವ್ರದ್ದು ನಿಮಗೆ ಡೇಟ್ ಗೊತ್ತಿಲ್ಲ ಅಂದರೆ ನಕ್ಷತ್ರ ಮತ್ತು ತಿಥಿಯ ಪ್ರಕಾರ, ಅದಕ್ಕೆ ತಿಥಿ ಅಂತ ಹೇಳ್ತಕ್ಕಂಥದ್ದು. ಏಕಾದಶಿ, ದಶಮಿ, ದ್ವಾದಶಿ, ಈ ತಿಥಿಗಳನ್ನು ಆಧರಿಸಿ ತಿಥಿಯನ್ನು ಮಾಡಬೇಕು, ಡೇಟ್ ಪ್ರಕಾರ ಅಲ್ಲ. ಅದು ನಮ್ಗೆ ಗೊತ್ತಿಲ್ಲ, ನಾವು ಭಾಳ ವರ್ಷಗಳಿಂದ ಮಾಡ್ಕೊಂಡು ಬಂದಿಲ್ಲ ಅಂದರೂ ಅದ್ರ ಎಫೆಕ್ಟ್ ಇರುತ್ತೆ. ಆಗ ನೀವು ಪಿತೃಪಕ್ಷದಲ್ಲಿ ಮಾಡ್ಬೋದು, ಪಿತೃದೇವತೆಗಳ ಆಶೀರ್ವಾದ ನಿರಂತರವಾಗಿರುತ್ತೆ. ನಾವು ಭೂಮಿಯಲ್ಲಿ ನೋಡ್ತಕ್ಕಂಥ ಪ್ರತ್ಯಕ್ಷ ದೇವರು ಅಂದರೆ ನಮ್ಮ ತಂದೆ ತಾಯಿಗಳು. ಇದು ಪಿತೃಶಾಪದ ಬಗ್ಗೆ ಆಯಿತು. ಮಾತೃಶಾಪ ನಿವಾರಣೆಗೆ ಏನು ಮಾಡಬೇಕು? ಹರಿಯೋ ನೀರಿಗೆ ಸೋಮವಾರ ಸೋಮವಾರ ಒಂದು ಲೋಟ ಹಾಲನ್ನು ಹಾಕ್ತಕ್ಕಂಥದ್ದು. ಹರಿಯೋ ನದಿಯ ನೀರಿಗೆ ಹಾಲನ್ನು ಹಾಕ್ತಕ್ಕಂಥದ್ದು. ಮತ್ತು ಹನ್ನೊಂದು ಸೋಮವಾರ ಶಿವನ ದೇವಸ್ಥಾನಕ್ಕೆ ಹಾಲನ್ನು ಅಭಿಷೇಕಕ್ಕೆ ಕೊಡ್ತಕ್ಕಂಥದ್ದು. ಯಾವುದಾದ್ರೂ ಒಂದು ಪರಿಹಾರ ಮಾಡ್ಕೋಬೋದು, ಎಲ್ಲದನ್ನೂ ಮಾಡಬೇಕು ಅಂತೇನಿಲ್ಲ. ಹನ್ನೊಂದು ಸೋಮವಾರಗಳು ಶಿವನ ದೇವಸ್ಥಾನಕ್ಕೆ ಹಾಲನ್ನು ಅಭಿಷೇಕಕ್ಕೆ ಕೊಡ್ತಕ್ಕಂಥದ್ದು ನಿಮ್ಮ ತಾಯಿಯವರ ಹೆಸರಲ್ಲಿ, ಅಥವಾ ನನಗಿರ್ತಕ್ಕಂಥ ಮಾತೃದೋಷ ನಿವಾರಣೆ ಆಗಲಿ ಅಂತ. ಅದನ್ನು ಬಿಟ್ಟರೆ ಬೆಳ್ಳಿಯ ಚೌಕಾಕಾರದ ಒಂದು ಏನು ಚೌಕಾಕಾರದ ಪ್ಲೇಟ್ ಅಂತ ಹೇಳ್ತಾರೆ. ಸೊ ಚೌಕಾಕಾರದ ಪ್ಲೇಟ್ ಒನ್ ಬೈ ಒನ್ ಅಥವಾ ಟೂ ಬೈ ಟೂ ಆ ಥರ ಸೈಜಿಂದು ಈಕ್ವಲ್ ಆಗಿರಬೇಕು ಚೌಕಾಕಾರ. ಅದನ್ನು ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದನೂ ಕೂಡ ಮಾತೃಶಾಪ ನಿವಾರಣೆ ಆಗುತ್ತೆ.
ಮೂರನೇದೇನು ಅಂತ ಹೇಳಿದ್ರೆ, ಹನ್ನೊಂದು ಸೋಮವಾರಗಳು ತಪ್ಪುದಲೇನೆ ಶಿವನ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿ ಮಾತೃಶಾಪ ನಿವಾರಣೆ ಆಗಲಿ ಅಂತ ಕೇಳ್ತಕ್ಕಂಥದ್ದು. ಅಕಸ್ಮಾತ್ ಶಿವನ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗದೇ ಇದ್ದವರು ಕೂಡ ಯಾವುದಾದ್ರೂ ಮಕ್ಕಳಿಗೆ ಕುಡಿಯೋದಕ್ಕೆ ಹಾಲನ್ನು ಕೊಟ್ಟರು ಕೂಡ ಅದು ಕೂಡ ಮಾತೃದೋಷ ಏನಿರುತ್ತೆ ಅದು ನಿವಾರಣೆ ಆಗುತ್ತೆ. ನೀವು ಏನೇ ಮಾಡಿ ಮನೆ ದೇವರಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ನನಗೆ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೋ ಈ ರೀತಿ ಏನಾದರೂ ಇದ್ದರೆ ಅದೆಲ್ಲ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡು ಮಾಡ್ಬೋದು. ಇವೆಲ್ಲವೂ ಸರಳ ರೀತಿಯಲ್ಲಿರ್ತಕ್ಕಂಥ ಪರಿಹಾರಗಳು. ಸಂಪೂರ್ಣವಾಗಿ ತಿಳ್ಕೊಂಡು ಮಾಡಿದ್ರೆ ಅದಕ್ಕೆ ಶಕ್ತಿ ಜಾಸ್ತಿ ಇರುತ್ತೆ. ದಯವಿಟ್ಟು ಎಲ್ಲರಿಗೂ, ಬಹಳಷ್ಟು ಜನ ನಿಮ್ಮ ಸ್ನೇಹಿತರ ಸರ್ಕಲ್ಲಿ ಮಾತೃದೋಷ ಇದೆ, ಪಿತೃದೋಷ ಇದೆ, ಹೋಮ ಮಾಡಿಸ್ಬೇಕು, ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದಾಗ ಮಾಡಿಸಿ, ಶಕ್ತಿ ಇಲ್ಲ ಅನ್ನೋರು ಈ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೋದು. ಬಹಳಷ್ಟು ಜನ ಕೇಳ್ತಾಯಿದ್ರು ಪಿತೃದೋಷ ಮತ್ತು ಮಾತೃದೋಷ, ಪಿತೃಶಾಪ ಮಾತೃಶಾಪಕ್ಕೆ ಒಂದು ಪರಿಹಾರ ಹೇಳಿ ಗುರೂಜಿ ಅಂತ. ಅದಕ್ಕೋಸ್ಕರ ಇವತ್ತು ಈ ವಿಚಾರನ ಇಷ್ಟು ಸಂಪೂರ್ಣವಾಗಿ ಹೇಳಿದ್ದೀನಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ.